ಉಪನ್ಯಾಸಕರ ಪ್ರತಿಭಟನೆಯಿಂದ ಕಂಗಾಲಾದ ವಿದ್ಯಾರ್ಥಿಗಳು. ರಾಯಬಾಗ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಬಿಎ, ಬಿಕಾಂ, ಬಿಎಸ್ಸಿ ವಿದ್ಯಾರ್ಥಿಗಳಿಗೆ ಉಪನ್ಯಾಸಕರ ಕೊರತೆ ಉಂಟಾಗಿದೆ. ಈ ಕಾಲೇಜಿನಲ್ಲಿ ಒಟ್ಟು ನಲವತ್ತ ಐದು ಶಿಕ್ಷಕರು ಇದ್ದು, ಅದರಲ್ಲಿ ಹದಿನೆಂಟು ಸರ್ಕಾರಿ ಶಿಕ್ಷಕರು, ಮೂವತ್ತ ಏಳು ಅತಿಥಿ ಶಿಕ್ಷಕರು ಇದ್ದಾರೆ. ಸುಮಾರು ಹನ್ನೊಂದು ಸಾವಿರದ ಅರವತ್ತ ಒಂಬತ್ತು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದು, ಧಾರವಾಡನಲ್ಲಿ ನಡೀತಾ ಇರುವ ಅತಿಥಿ ಉಪನ್ಯಾಸಕರ ಪ್ರತಿಭಟನೆಗೆ ಭಾಗವಹಿಸಿದ ಹಿನ್ನೆಲೆ ಹೊರ ಗ್ರಾಮದಿಂದ ಬರುವ ವಿದ್ಯಾರ್ಥಿಗಳಿಗೂ ಹಾಗೂ ಸ್ಥಳೀಯ ವಿದ್ಯಾರ್ಥಿಗಳಿಗೂ ತೊಂದರೆಯಾಗ್ತಾ ಇತ್ತು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದರವರೆಗೆ ಕೇವಲ ಎರಡರಿಂದ ಮೂರು ಮಾತ್ರ ತರಗತಿ ನಡೀತಾ ಇವೆ. ಇನ್ನು ಉಳಿದ ವೇಳೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹರಟೆ ಹೊಡೆದು ಕಾಲಹರಣ ಮಾಡ್ತಾ ಇದ್ದಾರೆ. ಕೆಲವೊಂದು ವಿದ್ಯಾರ್ಥಿಗಳು ತರಗತಿ ತರಗತಿ ನಡೆಯದೆ ಇದ್ದ ಕಾರಣ ಕಾಲೇಜ್ ರೂಮ್ನಲ್ಲಿ ಮೊಬೈಲ್ನಲ್ಲಿ ಮಗ್ನರಾಗಿದ್ದಾರೆ. ಮುಂಬರುವ ವಾರ್ಷಿಕ ಪರೀಕ್ಷೆ ಬರೋದ್ರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ.
Second P U C exam ನಡೆದು ಆರು ತಿಂಗಳಾಯಿತು. ಆರು ತಿಂಗಳಾದ್ಮೇಲೆ ಈಗ ಈಗ ತಾನೇ ಈಗ ಡಿಗ್ರಿ ಕಾಲೇಜು ಸ್ಟಾರ್ಟ್ ಆಗಿದೆ. ಇಲ್ಲಿ ಸರ್ಕಾರಿ ಉಪನ್ಯಾಸಕರ ಅಭಾವ ಇರುವುದರಿಂದ ಇಲ್ಲಿ ಗೋ ಇದು ಜಾಸ್ತಿ ಗೆಸ್ಟ್ ಟೀಚರ್ಸೇ ನಮಗೆ ಅಭ್ಯಾಸ ಕಲ್ಸೋಕ್ಕೆ ಬರ್ತಿದ್ದಾರೆ. ಆದರೆ ಈಗ ಅವರು ಸ್ಟ್ರೈಕ್ನಲ್ಲಿ ಹೋಗಿರೋದ್ರಿಂದ ನಮ್ಮ ವಿದ್ಯಾಭ್ಯಾಸ ಹಿಂದುಳಿತಾ ಇದೆ. ನಾವು ಮುಂದೆ ಇಂಟರ್ನಲ್ ಎಕ್ಸಾಮ್ ಮತ್ತು ಫಸ್ಟ್ ಸೆಮ್ ಆ್ಯನ್ಯುವಲ್ ಎಕ್ಸಾಮ್ಗಳು ಬರ್ತವೆ. ಇದರಲ್ಲಿ ನಾವು ಏನು ಬರಿಬೇಕು ಅಂತಲೇ ತಿಳಿತಾ ಇಲ್ಲ. ಆದ್ದರಿಂದ ನೀವು ಉಪನ್ಯಾಸಕರ ಬೇಟಿ ಬೇಡಿಕೆಗಳನ್ನು ಈಡೇರಿಸಿ ಜಲ್ದಿಯಾಗಿ ನಮಗೆ ಸುಗಮವಾಗಿ ಕ್ಲಾಸ್ ನಡೆಯುವಂತೆ ಮಾಡಿಕೊಡಬೇಕೆಂದು ನಾನು ಶಿಕ್ಷಣ ಶಿಕ್ಷಣ ಸಚಿವರಿಗೆ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಈಗ ಪ್ರೀಡ್ ಪ್ರಾರಂಭ ಇದನ್ನ ಇದನ್ನ ತರ ಪ್ರೀಡ್ ಸರಿಯಾಗಿ ನಿಮ್ಮ ಕಾಲೇಜಿನಲ್ಲಿ ನಡೀತಾ ಇಲ್ಲ.
ಇಲ್ಲ ಸರ್, ಇಲ್ಲ.
ನಡೀತಾ ಇಲ್ಲ ಸರ್.
ಈಗ ಎಷ್ಟು ಎಷ್ಟು ತಿಂಗಳಿಂದ ಶಿಕ್ಷಕರಿಲ್ಲ?
ಈಗ ಈಗ
ಸರ್, ಮಿನಿಮಮ್ ಒಂದು ಮಂತ್ ಆಯ್ತು ಸರ್.
ಒನ್ ಮಂತ್ ಆಯ್ತು.
ಒಂದು ಮಂತ್ ಆಯ್ತು ಸರ್.
ಇದೇ ರೀತಿ ಮುಂದುವರೆದ್ರೆ ಸರ್ಕಾರಕ್ಕೆ ಏನ್ ಹೇಳ್ತೀರಿ?
ಏನು ಏನು ಹೇಳಿ ಸರ್, ನಾವು ಎಕ್ಸಾಮ್ ಬರೀದ ಹೆಂಗೆ ಸರ್? ಇನ್ನು ಮೂರು ತಿಂಗಳಲ್ಲಿ ಎಕ್ಸಾಮ್ ಇದೆ.
ನೀವು ಎಲ್ಲಿಂದ ಬರ್ತೀರಿ ಈಗ ಸ್ಕೂಲ್?
ನಾವು ಈಗ ರಾಯಬಾಗ್ ತಾಲೂಕಿನ ಕಟ್ಟಕಡೆ ಆದ ಹಂದಿಗುಂದ ಗ್ರಾಮದಿಂದ ಬರುತ್ತಿದ್ದೇನೆ. ಅದು ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಮತ್ತು ಅಲ್ಲಿಂದ ಮುಂಜಾನೆ ಎಂಟೂವರೆಗೆ ಅಂದರೆ ಜಾಗ ಬಿಡ್ತೀವಿ. ಇಲ್ಲಿ ಬಂದರೆ ಒಂದೇ ಪೀರಿಯಡ್ ನಡೀತಾ ಇದೆ. ಅದು ಇಂಗ್ಲೀಷ್ ಅವ್ರ ಅವ್ರು ಮಾತ್ರ ಗೌರ್ಮೆಂಟ್ ಟೀಚರ್ ಇದ್ದಾರೆ. ಉಳಿದವರೆಲ್ಲ ಗೆಸ್ಟ್ ಟೀಚರ್. ಹಿಸ್ಟ್ರಿ ಅಂತೂ ಹೇಳೋರು ಯಾರೂ ಇಲ್ಲ. ಐದು ಜನ ಗೆಸ್ಟ್ ಟೀಚರ್ಸ್ ಇದ್ದರು. ಅವರು ಅಷ್ಟು ಧಾರವಾಡಕ್ಕೆ ಸ್ಟ್ರೈಕಿಗೆ ಹೋಗೋರು ಅದರಂತ ಈಗ ಹಿಸ್ಟ್ರಿ ಒಂದೇ ಲೆಸನ್ ಹೇಳಿದ್ದಾರೆ. ಈಗ ನಾವು ಏನು ಬರಿಬೇಕಂತ ತಿಳಿತಾ ಇಲ್ಲ.
ಎಷ್ಟು ದಿವಸ ಐತಿ ಈಗ ನಡಕತ್ತಿಲ್ಲ?
ಸರ್, ಇದು ಒಂದು ಮಂತ್ ಆಯ್ತು.
ಒಂದು ಮಂತ್ ಆಯ್ತು.
ಒಂದು ಮಂತ್ ಆಯ್ತು.
ಅಂದ್ರೆ ಅಷ್ಟು ನಲ್ವತ್ತು ಕಿಲೋಮೀಟರ್ ದೂರಿಂದ ಬಂದ್ರೆ ಬಿ ನಿಮ್ಗೆ ಸರಿಯಾಗಿ ಪ್ರೀಟ್ ನಡ್ಯಾತ್ ನಡ್ಯಾತಿಲ್ಲ.
ಇಲ್ಲ ಸರ್, ಸರಿಯಾಗಿ ಫ್ರೀ ಇಲ್ಲ, ಏನಿಲ್ಲ. ಹಾಗಾಗಿ ಶಿಕ್ಷಣ ಸಚಿವರು ಜರ
ತಹಶೀಲ್ದಾರ್ಗೆ ಅದು ಮನವಿ ಕೊಟ್ಟಿರಿ?
ಏನು ಮನೆ
ಕೊಟ್ಟಿದ್ವಿ ಸರ್. ಮೊನ್ನೆ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಸ್ಟ್ರೈಕ್ ಮಾಡಿದ್ವಿ ನಾವು ಕೂಡ.
ಹ್ಮ್.
ಆದರೂ ಏನು ಉತ್ತರ ಸಿಕ್ಕಿಲ್ಲ.
ತಮ್ಮ ಹೆಸರೇನು?
ನಮ್ಮ ಹೆಸರು ಚಂದ್ರಿಕಾ ಕರಿಗಾರ್. ನಾನು ರಾಯಬಾಗ್ ತಾಲೂಕಿನ ಬೆಳಗಾವಿ ಜಿಲ್ಲೆ ಹೆನಗುಂದ್ ಗ್ರಾಮದವಳು. ಬಿ ಎ ಫಸ್ಟ್ ಸೆಮ್ನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಈಗ second P U C exam ನಡೆದು ಆರು ತಿಂಗಳು ಆಯಿತು. ಆದ್ರೂ ಈಗ B S B A first sem ಬಂದರೆ ಈಗೂ ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇಲ್ಲ. ಆದ್ರೆ ನಾವು ಏನು ಬರ್ ಬರಬೇಕು ಅನ್ನೋದು ನಮ್ಗೆ ತಿಳಿತಾ ಇಲ್ಲ ಈಗ exam.
Mahantesh Aihole, News eighty one Kannada, Raybag.